ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾವಂತೂ ಚೆನ್ನಾಗಿದ್ದೀವಿ. ಮತ್ತೆ ವಾಪಸ್ ಬನ್ನಿ ನಮ್ಮ ಚಾನಲ್ಗೆ. ವೆದರ್ ಎಲ್ಲ ನೋಡಿದ್ರಲ್ಲ, ಫುಲ್ಲು ಥಂಡಿ ಐತಿ. ಇಂಥ ಥಂಡಿಗೆ ಏನಾದರೂ ಒಂದು ಬಾಯಿ ಚಪ್ಪಲಿ ಏನಾದ್ರು ತಿನ್ಬೇಕು ಅನಿಸ್ತೈತಿ. ಒಂದು ಅರ್ಧ ಕೆಜಿ ಮಟನ್ ತೊಗೊಂಬಂದಿದ್ದೆ, ಅದನ್ನೇ ಚಾಕ್ನ ಮಾಡೋಣ ಬರ್ರಿ. ಕೆಳಗೆ ಹೋಗ್ಬಿಟ್ಟು ಈಗ.
ಸ್ನೇಹಿತರೆ, ನಾನು ಮಟನ್ ಚಾಕ್ನ ಮಾಡೋಕ್ಕೆ ಅರ್ಧ ಕೆಜಿ ಮಟನ್ ತೊಗೊಂಡಿದ್ದೀನಿ. ಹೇಳ್ಬೇಕಪ್ಪ ಅಂತಂದರೆ ಬೇರೆ ಬೇರೆ ಐಟಮ್ಸ್ ಎಲ್ಲ ತಗೊಳ್ತಾರೆ.
ಬೀಜ, ಕಿಡ್ನಿ, ಲಿವರು, ಸ್ವಲ್ಪ ಚರ್ಬಿ, ಸ್ವಲ್ಪ ಮಟನ್ ಎಲ್ಲ ತಗೊಳ್ತಾರೆ. ಅದ್ಯಾವುದು ತಗೊಂಡಿಲ್ಲ ನಾನು, ಜಸ್ಟ್ ಮಟನ್ ಅಷ್ಟೇ ತಗೊಂಡಿದ್ದೀನಿ. ನಮ್ಮದು ಊರು ಯಾವ್ದಾರ ಒಂದು ಹಬ್ಬ ಜಾತ್ರೆಗಳಲ್ಲಿ ಬ್ಯಾಟೆ ಗೀಟೆ ಮಾಡಿದಾಗ ಖಂಡಿತವಾಗ್ಲೂ ಅವೆಲ್ಲ ಐಟಮ್ ಹಾಕಿ ಮತ್ತೊಂದು ಸಲ ನಾನು ಚಾಕ್ನ ಮಾಡ್ತೀನಿ. ಸದ್ಯಕ್ಕೆ ಮಾತ್ರ ಅರ್ಧ ಕೆಜಿ ಮಟನಲ್ಲಿ ಚಾಕ್ನ ಮಾಡ್ತಾಯಿದ್ದೀನಿ. ಈ ಮಟನ್ ಚಾಕ್ನ ಮಾಡೋಕ್ಕೆ ಏನೆಲ್ಲ ಐಟಮ್ಸ್ಗಳು ಬೇಕು, ಮಸಾಲೆ ಐಟಮ್ಸ್ ಎಲ್ಲ ನೋಡ್ಕೊಳ್ಳೋಣ ಬನ್ನಿ. ಒಂದು ಸಣ್ಣದೊಂದು ಬಟ್ಲ ತಗೊಳ್ಳೋಣ. ಒಂದು ಸ್ಪೂನಷ್ಟು ಖಾರ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಕರಿಮೆಣಸಿನ ಪೌಡ್ರ್ ತಗೊಂಡಿದ್ದೀನಿ, ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನಷ್ಟು ಮಟನ್ ಮಸಾಲ ತಗೊಂಡಿದ್ದೀನಿ, ಮಟನ್ ಮಸಾಲನೂ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ಚಿಕನ್ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ.
ಒಂದೆರಡು ಸ್ಪೂನಷ್ಟು ಅಡಿಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ.
ಈಗ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕೋಬೇಕು ಅವಾಗ ಅವಾಗ. ನೋಡ್ರಿ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ರಿ, ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಳ್ಳೆ ಚೆನ್ನಾಗಿ ಪೇಸ್ಟ್ ಥರ ಆಗಿದೆ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡಂತ ಈ ಮಸಾಲೆನ ಸೈಡಿಗೆ ತೆಗೆದಿಟ್ಕೊಂಡ್ಬಿಡೋಣ. ಅರ್ಧ ಕೆಜಿ ಮಟನ್ನ ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಈ ಮಟನ್ಗೆ 1.5 ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡೆ. ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಮಟನ್ನಕ್ಕೂ ಸ್ವಲ್ಪ ಉಪ್ಪು ಹಾಕೊಳ್ತಾ ಇದ್ದೀನಿ.
ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಕಾಳು ಮೆಣಸಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ಅಡುಗೆ ಎಣ್ಣೆ. ಈಗ ಚೆನ್ನಾಗಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಮಟನ್ಗೆ ಚೆನ್ನಾಗಿ ಮಸಾಲೆ ಎಲ್ಲ ಹತ್ಕೊಳ್ಳುತ್ತೆ, ಅಂದರೆ ಚೆನ್ನಾಗಿ ಹೀರ್ಕೊಳ್ತೈತೆ ಮಟನ್ ಎಲ್ಲ ಮಸಾಲೆನ. ನೋಡಿ, ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಬೇಕು. ಮಾಡ್ಕೊಳ್ತಾ ಇದ್ದೀನಿ. ನೋಡಿರಿ, ಮಟನಿಗೆ ಮಸಾಲೆ ಎಲ್ಲ ಚೆನ್ನಾಗಿ ಹತ್ಕೊಂಡಿದೆ, ಚೆನ್ನಾಗಿ ಹೀರ್ಕೊಂಡೈತೆ. ಈಗ ಇನ್ನೂ ಸ್ವಲ್ಪ ಚೆನ್ನಾಗಿ ಹೀರ್ಕೊಳ್ಬೇಕು. ಹಂಗಾಗಿ ಒಂದು ಅರ್ಧ ಗಂಟೆ ತೆಗೆದಿಟ್ಬಿಡೋಣ ಮಟನ್ನ ಸೈಡಿಗೆ. ಚೆನ್ನಾಗಿ ಮಸಾಲೆ ಎಲ್ಲ ನೆನ್ಕೊಳ್ಳಿ, ಒಂದು ಅರ್ಧ ಗಂಟೆ ಸೈಡಿಗೆ ತೆಗೆದು ಎತ್ತಿಟ್ಬಿಡೋಣ. ನೋಡಿ, ಮಸಾಲೆ ಎಲ್ಲ ಚೆನ್ನಾಗಿ ಹೀರ್ಕೊಳ್ಳಿ ಅಂತೇಳಿ ಅರ್ಧ ಗಂಟೆ ತೆಗೆದಿಟ್ಟಿದ್ವಲ್ವ, ಹಂಗಾಗಿ ನೋಡ್ತಾ ಇದ್ದೀನಿ. ತೆಗೆದು ಅರ್ಧ ಗಂಟೆ ಆಯ್ತು, ಈಗ ನೋಡ್ತಾ ಇದ್ದೀನಿ ಚೆನ್ನಾಗಿ ಹೀರ್ಕೊಂಡೈತೆ. ಈಗ ಈ ಮಟನ್ನ ಯಾವ ಥರ ಸುಡೋದು ಅಂತೇಳಿ ತೋರಿಸ್ತೀನಿ. ನೋಡಿ, ಮಟನ್ ಚಾಕ್ನ ಸುಡೋಕ್ಕೆ ನಾನು ಈ ಥರ ಜರಡಿ ತಗೊಂಡಿದ್ದೀನಿ. ಇದ್ರೊಳಗಿಂದ ಒಂದ್ ವೇಳೆ ಮಟನ್ ಉದುರೋಗ್ಬೋದು, ಹಂಗಾಗ್ಬಿಟ್ಟು ಇದ್ರ ಮೇಲೆ ಮತ್ತೊಂದು ಜರಡಿ ಇಟ್ಕೊಳ್ತಾ ಇದ್ದೀನಿ. ಒಲೆ ಹಚ್ಕೊಳ್ತಾ ಇದ್ದೀನಿ, ಒಲೆ ಮೇಲೆ ಇಡ್ತಾ ಇದ್ದೀನಿ. ಈಗ ಇದ್ರ ಮೇಲೆ ಚೆನ್ನಾಗಿ ಸ್ವಲ್ಪ ಕಾದೈತೆ, ಒಂದೊಂದೇ ಮಟನ್ ಹಾಕೊಳ್ತಾ ಇದ್ದೀನಿ. ಹೇಳ್ಬೇಕು ಅಂದರೆ ಸೌದೆ ಒಲೆಯಿಂದ ಕಾಯಿಸಿದ್ರೆ ಇನ್ನೂ ಚೆನ್ನಾಗಿರ್ತೈತೆ. ನಮ್ಮದು ಸೌದೆ ಒಲೆ ಇಲ್ಲ, ಹಂಗಾಗಿ ಬಿಟ್ಟು ಗ್ಯಾಸ್ ಮೇಲೆ ಕಾಯಿ ಸುಡ್ತಾ ಇದ್ದೀವಿ. ಈಗ ಇದನ್ನ ಸುಟ್ಕೊಳ್ಳೋಣ. ಜೋರಾಗಿ ಉರಿ ಹಾಕಿದ್ರೆ ಎಲ್ಲ ಸೀದೋಗ್ಬಿಡ್ತೈತಿ, ಹಂಗಾಗಿ ಇದೇ ಫ್ಲೇಮಲ್ಲೇ ಸುಟ್ಕೊಳ್ಳೋಣ. ಒಂದೊಂದನ್ನೇ ತಿರುವಾಕೊಳ್ಳೋಣ. ಈಗ ಹೊಗೆ ಬರ್ತಾ ಇದೆ. ನಿಧಾನಕ್ಕೆ ಮತ್ತೆ ಕೈಗೆ ಸುಟ್ಕೊಂಡ್ರಪ್ಪ. ನೋಡ್ರಿ, ನೀಟಾಗಿ ಸುಟ್ಕೊಳ್ತಾ ಇದ್ದೀನಿ. ಸೌದೆ ಒಲೆ ಆದ್ರೆ ಇನ್ನೂ ಚೆನ್ನಾಗಿರ್ತಿತ್ತು, ಸೌದೆ ಒಲೆ ಇಲ್ಲ ನಮ್ಮದು. ತಿರುವಿ ಹಾಕೊಳ್ತಾ ಇದ್ದೀನಿ, ಇಲ್ಲಾಂದ್ರೆ ಸೀದೋಗ್ಬಿಡ್ತೈತೆ. ಹಂಗಾಗಿ ಚಾಕಣನ ಹೊರಗಡೆ ಹೋಗಿ ತಿಂದಿದ್ವಿ, ಫಸ್ಟ್ ಟೈಮ್ ಮನೇಲಿ ಮಾಡ್ತಾ ಇದ್ದೀವಿ. ಚೆನ್ನಾಗಿರ್ಬೋದು ಅಂತ ಅನಿಸ್ತಾ ಇದೆ. ಹೊರಗಡೆ ಹೋಗಿ ದುಡ್ಡು ಖರ್ಚು ಮಾಡೋದಕ್ಕಿಂತನೂ ಮನೆಯಲ್ಲೇ ತಗೊಂಬಂದು ಮಾಡ್ಕೊಂಡ್ರೆ ಮನೆ ಮಂದಿ ಎಲ್ಲ ತಿನ್ಬೋದು. ಎಣ್ಣೆ ಹೊಡೆಯೋರಿಗೆ ಒಳ್ಳೆ ಸೈಡ್ಸ್ ಇದು. ಇದು ಮೇಲೆ ಹಾಕಿದ್ನಲ್ಲ ಜರಡಿ, ಇಟ್ಟಿಡ ಜರಡಿ, ಅದು ಆ್ಯಕ್ಚುಲಿ ಕಿತ್ತೋಗಿತ್ತು, ವೇಸ್ಟ್ ಆಗಿಬಿಡುತ್ತಲ್ಲ ಅಂತ ಅನ್ಕೊಂಡಿದ್ದೆ. ಇದಕ್ಕಾದ್ರೂ ಯೂಸ್ ಆಯ್ತು ನೋಡ್ರಿ, ಯಾವುದು ವೇಸ್ಟ್ ಆಗಲ್ಲ. ನೋಡಿ, ಚೆನ್ನಾಗಿ ಸುಟ್ಕೊಂಡಿದೀವಿ ಚಾಕಣನ. ಈ ಟೈಮಲ್ಲಿ ಆಗ್ಲೇ ನಾವೇನು ಕಲಸಿಟ್ಕೊಂಡಿದ್ವಲ್ಲ ಮಸಾಲೆನ, ಅದನ್ನ ಸ್ವಲ್ಪ ಸ್ವಲ್ಪ ಆಗಿ ಹಾಕೊಳ್ಳೋಣ ಅದ್ರ ಮೇಲೆ, ಮಟನ್ ಮೇಲೆ. ನೋಡಿ, ಈ ಥರ ಹಚ್ತಾ ಬರ್ಬೇಕು, ಪೇಸ್ಟ್ ಮಾಡ್ತಾ ಬರ್ಬೇಕು, ಈ ಥರ ಅಪ್ಲೈ ಮಾಡಬೇಕು. ಎಷ್ಟು ಚೆನ್ನಾಗಿ ಸುಡುತ್ತೋ ಅಷ್ಟು ಟೇಸ್ಟ್ ಬರ್ತೈತೆ. ನೋಡ್ತಾ ಇದ್ರೇ ಬಾಯಲ್ಲಿ ಹಂಗೆ ನೀರು ಬರ್ತಾ ಇದೆ. ಟೇಸ್ಟ್ ಹೆಂಗೈತೋ ಏನೋ, ಸಖತ್ತಾಗಿರ್ತೈತೆ ಅನ್ಸುತ್ತೆ. ಈ ಮಸಾಲೆನೆಲ್ಲ ಮಟನ್ ಚಾಕಣಾಗ ಹಚ್ಕೊಂಡ್ಮೇಲೆ, ಹಚ್ಕೊಂಡು ಸುಟ್ಕೊಂಡ್ಮೇಲೆ ಒಂದು ಒಳ್ಳೆ ಸ್ಮೆಲ್ ಬರ್ತೈತೆ. ಆ ಸ್ಮೆಲ್ ನೋಡಿದ್ರಂತೂ ನೀವು ಎಲ್ಲಿದ್ರು ಹುಡ್ಕೊಂಡೋಗಿ ತಿಂತೀರಿ ಮಟನ್ ಚಾಕಣನ. ಅಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾ ಇದೆ ನೋಡ್ರಿ. ಸಖತ್ ಸ್ಮೆಲ್ ಬರ್ತಾ ಇದೆ, ನನ್ನ ಬಾಯಿಗಂತೂ ನೀರು ಬರ್ತಾನೆ ಇದೆ. ಚೆನ್ನಾಗೈತೆ ಟೇಸ್ಟ್. ಒಂದು ತಟ್ಟೆಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ ಬಿಸಿ ಬಿಸಿ ಚಾಕಣನ. ಯಾವಾಗ ನನ್ನ ಬಾಯಿಗೆ ಹೋಗುತ್ತೋ, ಯಾವಾಗ ಟೇಸ್ಟ್ ನೋಡ್ತೀನೋ ಅಂತ ಅನಿಸ್ತಾ ಇದೆ. ಒಳ್ಳೆ ಕಲರ್ ಇದೆ, ಸ್ಮೆಲ್ ಚೆನ್ನಾಗಿ ಬರ್ತಿದೆ. ಟೇಸ್ಟ್ ಒಂದು ಸ್ವಲ್ಪ ನೋಡ್ಬಿಡ್ತೀನಿ. ಸಖತ್ತಾಗಿದೆ ಟೇಸ್ಟ್ ಮಾತ್ರ. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಚಾಕಣೆ ಕಿಡ್ನಿ, ಲಿವರು, ಸ್ವಲ್ಪ ಎಳೆ ಮಟನ್ ಇತ್ತಂದ್ರೆ ಇನ್ನೂ ಭಾರಿ ಚೆನ್ನಾಗಿರುತ್ತೆ. ಈ ಮಟನ್ ಸ್ವಲ್ಪ ಬಲ್ತಿರೋದ್ರಿಂದ ಸ್ವಲ್ಪ ಜಾಸ್ತಿ ಡ್ರೈ ಮಾಡ್ಕೊಬೇಕು. ಇದು ಎಷ್ಟು ಸುಡ್ತೀವೋ ಅಷ್ಟು ಟೇಸ್ಟ್ ಬರ್ತಾ ಇದೆ. ನಾ ಹೇಳಿದ್ದು ರೆಸಿಪಿ ಫಾಲೋ ಮಾಡ್ಕೊಂಡು ಮನೇಲಿ ಮಾಡ್ಕೊಳ್ರಿ, ಕಳ್ದೋಗ್ಬಿಡ್ತೀರಿ, ಅಷ್ಟು ಟೇಸ್ಟ್ ಆಗೈತೆ. ಸುಮ್ಮನೆ ಹೊರಗಡೆ ಹೋಗಿ ದುಡ್ಡು ಖರ್ಚು ಮಾಡ್ಕೊಳ್ಳೋದಕ್ಕಿಂತನೂ ಮನೇಲೆ ತಗೊಂಬಂದು ಮಾಡ್ಕೊಳ್ಳಿ, ನಿಮಗೆ ಟೈಮು ಉಳಿತೈತೆ, ದುಡ್ಡು ಉಳಿತೈತೆ, ಮನೇಲಿ ಎಲ್ಲರೂ ಕುತ್ಕೊಂಡು ತಿಂತಾರೆ. ಓಕೆ, ಚೆನ್ನಾಗಿತ್ತು. ಇದಾಗಿತ್ತು ಇವತ್ತಿನ ರೆಸಿಪಿ ಅಥವಾ ಒಂದು ವ್ಲಾಗ್ ಅನ್ಬೋದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ.